ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಮಂಜುನಾಥ್ ಅಡ್ವೊಕೇಟ್ ಮಾತಾಡ್ತಾ ಇರೋದು. ಇವತ್ತು ಬಹಳ ಮುಖ್ಯವಾದಂತಹ ವಿಚಾರ ಅಂದ್ರೆ ಮಹಿಳಾ ಪರವಾದಂತಹ ಕಾನೂನಿನ ಅಡಿಯಲ್ಲಿ ಪುರುಷರ ಶೋಷಣೆ ಆಗ್ತಾ ಇದೆ ಅಂತ ಹೇಳಿ ಇತ್ತೀಚೆಗಷ್ಟೇ ಅತುಲ್ ಸುಭಾಷ್ ರವರು ಆತ್ಮಹತ್ಯೆ ಮಾಡಿಕೊಂಡಿದ್ರು. ಅದೇ ಥರ ಈಗ ಈ ತಿಪ್ಪಣ್ಣ ಅಲಗೂರ್ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್, ಅಂದರೆ ದಿನ ಬೆಳಗೆದ್ದು ಏನೋ ಕಾನೂನಿನ ಜಂಜಾಟಗಳನ್ನು ನೋಡುವಂತಹ ಪೊಲೀಸರೇ ಈ ಒಂದು ಮಹಿಳೆಯರ ದೌರ್ಜನ್ಯವನ್ನು ನೋಡೋಕ್ಕಾಗದೇನೆ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾ ಇದ್ದಾರೆ ಅಂತಂದರೆ, ಮತ್ತು ಈ ಇತ್ತೀಚೆಗಷ್ಟೇ ಬಂದಿರತಕ್ಕಂಥ ವರದಿಯ ಪ್ರಕಾರ ನಾಲ್ಕು ಸಾವಿರದ ಮುನ್ನೂರಕ್ಕೂ ಹೆಚ್ಚು ಪುರುಷರು ಆತ್ಮಹತ್ಯೆಗಳನ್ನು ಈ ಒಂದು ಮಹಿಳಾ ದೌರ್ಜನ್ಯದಿಂದ ಮಾಡ್ಕೊಳ್ತಾ ಇದ್ದಾರೆ. ಅಂದರೆ ಮಹಿಳೆಯರ ಪರವಾಗಿ ಕಾನೂನನ್ನು ಮಾಡಿದ್ದು ಈ ಫೋರ್ ನೈಂಟಿ ಏಯ್ಟ್ ಎ. ಇದರಿಂದ ಈಗೇನಾಗ್ತಾ ಇದೆ, ಪುರುಷರ ಶೋಷಣೆಯಾಗಿ ಅವರ ಆತ್ಮಹತ್ಯೆಗಳು ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದ್ರೆ ಇದು ನಿಜಕ್ಕೂ ಕೂಡ ಖೇದನೀಯ ಹಾಗೂ ಶೋಚನೀಯ ಪರಿಸ್ಥಿತಿ ಆಗಿದೆ. ಇಂತಹ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಈ ಗಂಡಂದಿರ ಪರವಾಗಿ ಕಾನೂನೇ ಇಲ್ವಾ, ಸ್ತ್ರೀಯರ ಪರನೇ ಕಾನೂನು ಇದೆಯಾ, ಗಂಡಂದಿರ ಪರವಾಗಿ ಇರುವಂತಹ ಕಾನೂನುಗಳ ಬಗ್ಗೆ ಯಾಕೆ ಸಮಾಜದಲ್ಲಿ ತಿಳುವಳಿಕೆ ಇಲ್ಲ ಅಂತ ಹೇಳಿದ್ರೆ, ಸೊ ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇಲ್ಲ. ಹಾಗೂ ಪುರುಷರ ಸಂರಕ್ಷಣಾ ವೇದಿಕೆ ಇದ್ದರೂ ಕೂಡ ಆ ಒಂದು ಸಾಕಷ್ಟು ಮಟ್ಟಿಗೆ ಸಮಾಜದಲ್ಲಿ ಆ ಒಂದು ಜ್ಞಾನವನ್ನು ಮುಟ್ಟಿಸುವಲ್ಲಿ ವಿಫಲ ಆಗಿದೆ ಅಂತಂದರೆ ತಪ್ಪಾಗಲಾರದು. ಸೊ ಆದ್ದರಿಂದ ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ಗಂಡಂದಿರೇ ಎಚ್ಚರಿಕೆಯಿಂದ ಇರಿ, ಮತ್ತು ನಿಮ್ಮ ಪರವಾಗಿಯೂ ಕೂಡ ಸಾಕಷ್ಟು ಕಾನೂನುಗಳು ಇದ್ದಾವೆ, ಜೀವವನ್ನು ಕಳೆದುಕೊಳ್ಳಬೇಡಿ, ದುಡುಕಿ ಅಂತ ಹೇಳಿ ಇವತ್ತು ನಾನು ಗಂಡಂದಿರ ಪರವಾಗಿ ಇರುವಂತಹ ಕಾನೂನುಗಳ ಬಗ್ಗೆ ಸಾರ್ವಜನಿಕರಲ್ಲಿ ತಿಳುವಳಿಕೆ ಮೂಡಿಸ್ಬೇಕು ಅಂತ ಹೇಳಿ ಈ ಒಂದು ವಿಷಯವನ್ನು ಆಯ್ಕೆ ಮಾಡಿಕೊಂಡು ಮಾತಾಡ್ತಾ ಇದ್ದೀನಿ. ಸೊ ಅದೇನಪ್ಪ ಅಂತ ಹೇಳಿದ್ರೆ ನೋಡಿ, C R P C one twenty five ಅಂಡರಲ್ಲಿ ಹೆಂಡತಿ ಮೇಂಟೆನೆನ್ಸ್ ಆರ್ಡ್ರನ್ನು ಮಾಡಿಸಿಕೊಂಡ್ರೆ C R P C one twenty seven section ಅಂಡರಲ್ಲಿ ಹಾಗೂ section nineteen of Family Court Act ಈ ಅಂಡರಲ್ಲಿ ನೀವು ಆ ಒಂದು ಮೇಂಟೆನೆನ್ಸ್ ಆರ್ಡರ್ ಮಾಡಿರ್ತಕ್ಕಂಥದ್ದು ಸರಿಯಾಗಿಲ್ಲ ಅದನ್ನು ನೀವು ಕಡಿಮೆ ಮಾಡಬೇಕು. ಅಂದರೆ ಉದಾಹರಣೆಗೆ ಹತ್ತು ಸಾವಿರ ಮಾಡಿದರೆ ಅದನ್ನು ಎರಡು ಸಾವಿರ ಮಾಡಿ ಅಂತ ಹೇಳಿ ಕಡಿಮೆ ಮಾಡಿಸಬಹುದು, ಮೂರು ಸಾವಿರ ಮಾಡಿ ಅಂತ ಕಡಿಮೆ ಮಾಡಿಸಬಹುದು. ಹಾಗೂ ಅದನ್ನು ಆಲ್ಟರ್ ಮಾಡಿಸ್ಬೋದು, ಮಾಡಿಫೈ ಮಾಡಿಸ್ಬೋದು ಅಥವಾ ಕ್ಯಾನ್ಸಲ್ಲೇ ಮಾಡಿಸಬಹುದು. ಸೊ ಈ ಒಂದು ವಿಚಾರವನ್ನು ಕೂಡ ನೀವು ತಿಳ್ಕೊಳ್ಬೇಕು. ಯಾಕಂದರೆ ಈ ಮೇಂಟೆನೆನ್ಸ್ ಕೊಡೋದೇ ಒಂದು ಹಣದ ಸುಲಿಗೆಯ ರೀತಿಯಲ್ಲಿ, ದಂಧೆಯ ರೀತಿಯಲ್ಲಿ ಈಗ ಆಗ್ತಾ ಇದೆ. ಆದ್ದರಿಂದ ಈ ಒಂದು ಮೇಂಟೆನೆನ್ಸಿಗೆ ಸಂಬಂಧಪಟ್ಟಂತೆ ಪುರುಷರಿಗೂ ಕೂಡ ಕಾನೂನು ಇದೆ. So section one twenty seven ಅಂಡರಲ್ಲಿ ಈ ಒಂದು ಕಡಿಮೆಯನ್ನು ಮಾಡಿಸಿಕೊಳ್ಳಬಹುದು, ರದ್ದನ್ನು ಕೂಡ ಮಾಡಿಕೊಳ್ಳಬಹುದಾಗಿದೆ. Every rule has an exception ಹಾಗೂ ಎವ್ರಿ ಕಂಡೀಷನ್ ಹ್ಯಾಸ್ ರಿಲ್ಯಾಕ್ಸೇಷನ್ ಅಂತ ಹೇಳಿ ಮಾತುಂಟು ನಮ್ಮಲ್ಲಿ. ಅಂದರೆ ಯಾವುದೇ ಒಂದು ನಿಯಮ ಅನ್ನೋದು ಮಾಡಿದ್ರೆ ಅದಕ್ಕೆ ಒಂದು ಕ್ಲಾಸಿಫಿಕೇಷನ್, ಅದಕ್ಕೊಂದು ಎಕ್ಸೆಪ್ಷನ್ ಅನ್ನೋದು ಇದ್ದೇ ಇರುತ್ತೆ, ಅಂದರೆ ಅಪವಾದ ಅಂತ ಇದ್ದೇ ಇರುತ್ತೆ. ಹಾಗೂ ಏನೇ ಕಂಡೀಷನ್ಗಳನ್ನು, ನಿಯಮಗಳನ್ನು, ನಿಬಂಧನೆಗಳನ್ನು ಹಾಕಿದರೂ ಕೂಡ ಅದಕ್ಕೂ ಒಂದು ರಿಲ್ಯಾಕ್ಸೇಷನ್ ಅನ್ನೋದು ಇದ್ದೇ ಇರುತ್ತೆ. ಉದಾಹರಣೆಗೆ ಟ್ರಾಫಿಕಲ್ಲಿ ಎಲ್ಲರಿಗೂ ಒಂದೇ ರೂಲ್ಸ್ ಅಂತ ಇದ್ದರೂ ಕೂಡ ಆ್ಯಂಬುಲೆನ್ಸ್ ಬಂದಾಗ ಎಲ್ಲರೂ ಜಾಗ ಬಿಟ್ಕೊಡ್ಬೇಕು, ಅದು ಎಕ್ಸೆಪ್ಷನ್, ಅದೊಂದು ರೂಲ್, ಒಂದು ಕಂಡೀಷನ್, ರಿಲ್ಯಾಕ್ಸೇಷನ್ ಅನ್ನೋದು ಇರುತ್ತೆ. ಅದೇ ತರಹದಲ್ಲಿ ಈ ಒಂದು ಈ ಒಂದು ಫ್ಯಾಮಿಲಿ ಕೋರ್ಟಿನ ಸೆಕ್ಷನ್ ನೈನ್ ಅಂಡರಲ್ಲಿ ಹಾಗೂ C R P C one twenty ಸೆವೆನಲ್ಲಿ ನಿಮಗೆ ಈಗ ನಾನು ಹೇಳುವಂತಹ ಕೆಲವು ಏನೋ ಪಾಯಿಂಟ್ಗಳ ಆಧಾರದ ಮೇಲೆ ಅಂತಹ ಸಂದರ್ಭಗಳಲ್ಲಿ ಈ ರಿಲ್ಯಾಕ್ಸೇಷನ್ನು ನಿಮಗೆ ಸಿಗುತ್ತದೆ. ಯಾವ ಯಾವ ಒಂದು ಸಂದರ್ಭಗಳು ಅಂತ ಹೇಳಿದ್ರೆ ನೋಡಿ, ಅಡಲ್ಟ್ರಿ. ಅಡಲ್ಟ್ರಿ ಅನ್ನೋದು ಈಗ ಬಹಳಷ್ಟು ಏನೋ ನಡೀತಾ ಇದೆ. ಅಂದರೆ ಎಕ್ಸ್ಟರ್ನಲ್ ಅಫೇರ್, ಅಕ್ರಮ ಸಂಬಂಧ ಅಂತ ನಾವೇನು ಕರಿತೇವೆ, ಅದು ಜಾಸ್ತಿ ಆಗ್ತಾ ಇದೆ. ಸೊ ಈ ಒಂದು ಅಡಲ್ಟ್ರಿಯನ್ನು ನೀವು ಪ್ರೂವ್ ಮಾಡಿದ್ರೆ, ಅಂದರೆ ಏನೋ ಒಂದು ಫೋಟೋಗಳು ಇಟ್ಕೊಂಬಿಟ್ಟು ಒಂದೋ ಎರಡೋ ಇಟ್ಕೊಂಡು ಮಾತಾಡಿರೋದು ಎರಡು ಮೆಸೇಜು ಇಟ್ಕೊಂಡ್ರೆ ಆಗಲ್ಲ. ಕರೆಕ್ಟಾಗಿ ಅವರು ಆ ಒಂದು ಎಕ್ಸ್ಟರ್ನಲ್ ಅಫೇರಿಗೆ ಸಂಬಂಧಪಟ್ಟಂತೆ, ಅವರು ಫಿಸಿಕಲ್ ಡಿಸೈರ್ ಫುಲ್ಫಿಲ್ಮೆಂಟಿಗೆ ಸಂಬಂಧಪಟ್ಟಂತೆ ಅವ್ರೇನಾದ್ರೂ ಚಾಟ್ಗಳನ್ನು ಮಾಡಿಕೊಂಡಿದ್ರೆ, ಕಾನು ಕಾನ್ವರ್ಸೇಷನ್ಗಳನ್ನು ಮಾಡಿರೋದು, ಕಾಲ್ ರೆಕಾರ್ಡ್ಗಳಿದ್ದರೆ, ಫೋಟೋಗಳಿದ್ದರೆ, ಹಗ್ಗಿಂಗು ಅಥವಾ ಕಿಸ್ಸಿಂಗು ಈ ತರಹದ ಒಂದು ಏನೋ ಸೆನ್ಸಿಟಿವ್ ಆಗಿರಬೇಕು ಮತ್ತು ಸೆನ್ಸೇಷನಲ್ ಆಗಿರಬೇಕು, ಆ ಥರದ್ದು ಒಂದು ಇದ್ದರೆ ಅಂತಹ ಒಂದು ಸಂದರ್ಭಗಳಲ್ಲಿ ನೀವು ವಿಡಿಯೋಗಳು, ಆಡಿಯೋಗಳು, ಫೋಟೋಗಳು ಇದೆಲ್ಲವನ್ನು ಕೂಡ ನೀವು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ನೀವು ಆ ಒಂದು ಅಡಲ್ಟ್ರಿಯನ್ನು ಪ್ರೂವ್ ಮಾಡಿದ್ದೆ ಆದಲ್ಲಿ, ಆ ಒಂದು ಎರಾಟಿಕ್ ಚಾಟ್ ಈ ವಾಟ್ಸ್ಯಾಪ್ ಮುಖಾಂತರನೂ ಕೆಲವರು ಮಾಡ್ತಾ ಇರ್ತಾರೆ. ಸೊ ಈ ಥರದ್ದು ಏನಾದ್ರು ಇದ್ದರೆ ನೀವು ಪ್ರೊಡ್ಯೂಸ್ ಮಾಡಿ ಅಡಲ್ಟ್ರಿಯನ್ನು ಪ್ರೂವ್ ಮಾಡಿಕೊಂಡು ನೀವು ರಿಲ್ಯಾಕ್ಸೇಷನ್ನ ಪಡ್ಕೋಬಹುದು. ಹಾಗೂ